ಉಳಿದಿದ್ಯಾ? ಶಾಸಕರು ಅವ್ರ ಮನೆ ಪರವಾಗಿ ಏನೋ ಮಾತಾಡೋಕೆ ಹೋದ್ರ 18 ಜನ ಶಾಸಕರನ್ನ 6 ತಿಂಗಳು ಸಸ್ಪೆಂಡ್ ಮಾಡಿದ್ದಾರೆ. ಇವ್ರಿಗೆ ಇಷ್ಟ ಬಂದಿದ್ದು ಮಾಡ್ಕೊಳ್ಳಿಕ್ಕೆ ಒಂದು ಒನ್ ಸೈಡೆಡ್ ಸರ್ಕಾರ ಆಗ್ಬಿಟ್ಟಿದೆ. ಅವ್ರು ಏನು ಬೇಕೋ ಮಾಡ್ಬೋದು, ಕಾಂಗ್ರೆಸ್ನವ್ರು ಎಷ್ಟು ಬೇಕೋ ಲೂಟಿ ಮಾಡ್ಬೋದು, ಕೇಳಬಾರ್ದು. ಅಪೋಸಿಷನ್ ಅನ್ನೋದಿಲ್ಲ. ಮುಂದಿನ ದಿನಗಳಲ್ಲಿ ಅಪೋಸಿಷನನ್ನು ತೆಗೆದ್ಬಿಟ್ಟು ಒಂದು ಸರ್ಕಾರ ಗೆದ್ದರೆ, 130 ಸೀಟ್ ಗೆದ್ದರೆ ಉಳಿದಿದ್ದೆಲ್ಲ ನಾಮಿನೇಷನ್ ಮಾಡ್ಕೊಬಿಡೋದು ಒಳ್ಳೇದು. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಎಲ್ಲೂ ನಡೀತಲ್ಲ. ಕರ್ನಾಟಕ ವರ್ಸ್ಟ್ ಆಗಿಬಿಟ್ಟಿದೆ. ಈ ಶಾಸಕರನ್ನ ಮತ್ತೆ ಅವ್ರನ್ನ ರಿವೋಕ್ ಮಾಡ್ಕೋಬೇಕು. ಎಲ್ಲರೂ ಭಯ ಪಡ್ತಾರೆ. ಮತ್ತೆ ಶಾಸಕರನ್ನೇ ಸಸ್ಪೆಂಡ್ ಮಾಡಿದ್ದಾರೆ ಅಂದರೆ ಇಲ್ಲಿ ಧರಣಿಗಳಿಗೆ ಜನ ಎಲ್ಲಿ ಬರ್ತಾರೆ? ಇನ್ನು ಅವ್ರ ಮೇಲೆ ಕಂಪ್ಲೇಂಟ್ಗಳು ಮಾಡೋದು.
ಹ್ಞೂ.
ಇಲ್ಲಿಗೆ ತಂದು ನಿಲ್ಸಿದ್ದಾರೆ. ಎಲ್ಲಿ ಪ್ರತಿಭಟನೆಗಳಿಗೊಂದು ಮೊದಲು ಪ್ರತಿಭಟನೆ ಮಾಡ್ತಾರೆ ಅಂದರೆ ಭಯ ಪಡೋರು, ನಾಚಿಕೆ ಆಗೋದು.
ಹ್ಞೂ.
ಹೆಗ್ಡೆಯವರು ಬರೀ ಪ್ರಕರಣ, ಕದ್ದಾಳಿಕೆ ಪ್ರಕರಣದಲ್ಲಿ ರಾಜೀನಾಮೆ ಕೊಟ್ಟೋದ್ರು ಅಲ್ವಾ? ಅದೆಲ್ಲ ಎಲ್ಲೂ ಉಳಿದಿದೆ, ಮುಗ್ದೇ ಹೋಯ್ತು. ಜೈಲಲ್ಲಿದ್ದು ಅಡ್ಮಿನಿಸ್ಟ್ರೇಷನ್ ಮಾಡೋ ಮಟ್ಟಕ್ಕೆ ಹೋಗಿದೆ. ಕೇಜ್ರಿವಾಲ್ ಅವ್ರು ಮಾಡಿದ್ರಲ್ಲ, ಇದು ಹಂಗೇನೆ. ಎಷ್ಟಾರ ಮಾಡಿ ಲೂಟಿ ಮಾಡೋದೆ. ನೀವು ಕಾಂಗ್ರೆಸ್ನವರಾದರೆ ಲೂಟಿ ಮಾಡ್ರಿ, ಎಲೆಕ್ಷನ್ ಗೆಲ್ರಿ. ಗೌರ್ಮೆಂಟ್ ದುಡ್ಡ ಎಷ್ಟು ಬೇಕೋ ತಿನ್ರಿ, ಎಲೆಕ್ಷನ್ ಮಾಡ್ರಿ. ನಮ್ಮ ಪಕ್ಷ ಉಳಿಬೇಕು, ನಾವು ಗೆಲ್ಬೇಕು. ದೇಶನೂ ಇಲ್ಲ, ಊರುಗಳು ಇಲ್ಲ, ಎಲ್ಲ ಒಟ್ಟಾಗ್ಬಿಡ್ತು. ಮೊನ್ನೆ ಟ್ರಂಪ್ ಅವ್ರು ಹೇಳಿದ್ದಾರೆ, ಇನ್ನು ಮೇಲಿಂದ ಅಮೇರಿಕಲ್ಲಿ ಬರೀ ಹೆಂಗಸು ಗಂಡಸು ಎರಡೇ. ಜಾತಿ ಭೇದ ಭಾವ, ನಮ್ಮಲ್ಲಿ ನಾವೇ ವಿಷ ಬೀಜಗಳು ಒತ್ಕೊಂಡು ಇಲ್ಲಿ ಬಡವ್ರನ್ನ ಮೇಲೆತ್ತಂತ ಕೆಲಸ ಆಗ್ಬೇಕು. ಅದು ಮಾಡದೆ ನಾವು ನಮ್ಗೆ ಓಟ್ ಬಂದವ್ರಿಗೆ ನಾವು ಮಾಡ್ಕೊಳ್ಳೋದು, ನಾವು ರಾಜ್ಯ ಅಧಿಕಾರಕ್ಕೆ ಬಂದಾಗ ನಮ್ಗೆ ಓಟ್ ಯಾರು ಹಾಕಿದ್ರು ಅಂತ ಅವ್ರಿಗೇನೋ ಕೊಟ್ಕೊಳ್ಳೋದು, ಈ ಮಟ್ಟಕ್ಕೆ ಬಂದು. ಹಾಗಾಗಿ ಇದನ್ನು BJP ವಿರೋಧಿಸ್ತಾ ಇದೆ. ಸನ್ಮಾನ್ಯ ಮೋದಿಯವರು ಮುಸ್ಲಿಮ್ಸರ ವಿರೋಧಿ ಅಲ್ಲ. ಇವತ್ತು ಇಡೀ ದೇಶಾದ್ಯಂತ ಡೆಲ್ಲಿಲಿ ರಂಜಾನ್ ಪ್ರಯುಕ್ತವಾಗಿ ಕಿಟ್ಸ್ ಕೊಡ್ತಾ ಇದ್ದಾರೆ.
37 ಲಕ್ಷಕ್ಕೆ.
ಅಂದರೆ ನಮ್ಮ ದೇಶ ಒಟ್ಟಿಗೆ, ನಾವೆಲ್ಲ ಒಟ್ಟಿಗಿರ್ಬೇಕು ಅನ್ನೋದು ಅವ್ರ ಭಾವನೆ. ಎಲ್ಲೂ ಯಾವತ್ತೂ ಒಂದು ಸಮುದಾಯದ ವಿರುದ್ಧ ಅವ್ರು ಮಾತಾಡಿದ್ದೇ ಇಲ್ಲ. ಇದು BJP ನಿಲುವು ಕೂಡ, ಸನ್ಮಾನ್ಯ ಮೋದಿಯವರ ನಿಲುವು ಕೂಡ, ನಮ್ಮೆಲ್ಲರ ನಿಲುವು ಕೂಡ. ನಾವೆಲ್ಲರೂ ಒಟ್ಟಾಗಿ ಬದುಕಬೇಕು ಅನ್ನೋದೇ ನಮ್ಮ ಒಂದು ಆಸೆ. ಅದನ್ನು ಏನು ಕಾಂಗ್ರೆಸ್ ಸರ್ಕಾರ ಒಬ್ರಲ್ಲೊಬ್ರಲ್ಲಿ ವಿಷ ಬೀಜ ಬಿತ್ತ ಕೊಟ್ಟಿದ್ದಾರೆ, ಇದನ್ನು BJP ವಿರೋಧಿಸ್ತಾ ಇದೆ. ನಾವೆಲ್ಲ ಅದರ ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. DK Shivakumar ಅವ್ರ ಹೇಳಿಕೆ ಆಗ್ಬೋದು, ಅದಕ್ಕೆಲ್ಲ ನಮ್ಮ ವಿರೋಧ ಇದೆ. ಅದನ್ನು ಮೆಮೊರಂಡಮ್ ಕೊಡಲಿಕ್ಕೆ ಇಲ್ಲಿ ಬಂದಿದ್ದೀವಿ, DC ತಲುಪಿಸಿ.
ಪ್ರತಿಭಟನೆಯ ಉದ್ದೇಶಗಳು ಈಗಾಗಲೇ ನಿಮ್ಗೆಲ್ರಿಗೂ ಕೂಡ ನಾವು ಕೋಲಾರ ಬಸ್ ಸ್ಟ್ಯಾಂಡ್ ಹತ್ರ ಮಾತಾಡಿದಂಥ ಎಲ್ಲ ವಿಷಯಗಳು ಕೂಡ ನಿಮ್ಮ ಗಮನಕ್ಕೆ ಬಂದಿದೆ. ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಕ್ಕೆ ಬಂದಾಗ ಜಿಲ್ಲಾಧಿಕಾರಿಗಳು ಇಲ್ಲದೆ ಮತ್ತು ವಿಶೇಷ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ.
ಮನವಿ ಕೊಡುವಂಥ ಸಂದರ್ಭದಲ್ಲಿ ನಮ್ಮ ಮಾಲೂರಿನ ಮಾಜಿ ಶಾಸಕರಾದಂಥ ಮಂಜಣ್ಣವರು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಎಲ್ಲ ಮೋರ್ಚಾದ ಪದಾಧಿಕಾರಿಗಳು ಕೂಡ ಜೊತೆಗೆ ಬಂದು ಕೊಟ್ಟಿದ್ದೇವೆ. ಈ ಉದ್ದೇಶ ಏನಂತ ಹೇಳಿದ್ರೆ, ಧರಣಿ ಮೂಲಕ ಮಾಡಿದಂಥ ಯಾವುದೇ ಕಾರ್ಯಕ್ರಮ ಇರ್ಬೋದು, ಆ ವಿಷಯ ರಾಜ್ಯ ಸರ್ಕಾರಕ್ಕೆ ಗೊತ್ತಾಗಬೇಕು ಮತ್ತು ನಮ್ಮ ರಾಜ್ಯಪಾಲರಿಗೂ ಗೊತ್ತಾಗಬೇಕು. ಆ ಹಿನ್ನೆಲೆಯಲ್ಲಿ ಮನವಿ ಕೊಟ್ಟಿದ್ದೇವೆ. ಇವತ್ತು ರಾಜ್ಯದಲ್ಲಿ ನಡೀತಕ್ಕಂಥ ಎಲ್ಲ ಬೆಳವಣಿಗೆಗಳು ಮತ್ತು ಏನೇನು ಸರ್ಕಾರ ದುರಾಡಳಿತ, ಹಗರಣಗಳು, ಅಕ್ರಮಗಳು ನಡೀತಕ್ಕಂಥದ್ದನ್ನೆಲ್ಲವನ್ನು ಕೂಡ ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಕಳೆದ 2 ವರ್ಷಗಳಿಂದಲೂ ಕೂಡ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಏನು ಪದ ಬಳಸಿದ್ದಾರೆ, ಅದರ ವಿರುದ್ಧವಾಗಿ ರಾಜ್ಯದಲ್ಲಿ ಇವತ್ತು ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳು ಮತ್ತು ಒಂದು ದೊಡ್ಡ ರಾಜಕೀಯ ಪಕ್ಷವಾದಂಥ ಭಾರತೀಯ ಜನತಾ ಪಾರ್ಟಿ ಕೂಡ ನಮ್ಮ ಅಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾವು ಕೋಲಾರ ಜಿಲ್ಲೆಯಲ್ಲಿ ಪ್ರತಿಭಟನೆ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಮಾಡಬೇಕಂತೇಳಿ ಪ್ರತಿಭಟನೆಯನ್ನು ಮಾಡಿ ಇವತ್ತು ಮನವಿ ಕೊಟ್ಟಿದ್ದೇವೆ. ಆ ವಿಷಯದ ಬಗ್ಗೆ ನಮ್ಮ ಮಂಜಣ್ಣವರು ಕೂಡ ನಿಮ್ಮ ಮುಂದೆ ಎರಡು ಮಾತುಗಳನ್ನು ಹಂಚ್ಕೊಳ್ತಾರೆ.
ಹಿಂಗೆ ಮಾತಾಡ್ಸ.
ಕರೆದಿದ್ದೇನು ಕರಿ ನನ್ನನ್ನು?